ಅಲ್ಲ, ಜಾಗ ಇದೆ ಅಲ್ಲ, ಅದು ಮಾಡ್ತೀವಿ.
ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ
ಹಾಂ, ಬಂದ್ರಿ. ಹಾಂ ಸರ್, ಸರ್ ಬರ್ದು ಬರ್ದು ಆಫೀಸ್ ಮುಂದೆ ಸರ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರೆ. ಇದು ನೀರು ಬಾಟಲ್ ನಿಮಗೆ ಬಂದ್ಬಿಡ್ತೀನಿ ಸರ್. ಎಂಗೇಜ್
ನಮ್ಮ ಪಕ್ಷದ ಹಿರಿಯ ನಾಯಕರು, ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ವಿರೋಧ ಮುಖ್ಯ ಸಚೇತಕರು, ನಮ್ಮೆಲ್ಲರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವ ನಮ್ಮ ಕಾನೂನು ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀ ಕಾಜಿಯವರು, ಎನ್ ಎಸ್ ಸಿಯ ಕಾರ್ಯನಿರ್ವಹಿಸಿದಂಥ ಶ್ರೀ ಬಸವರಾಜ ಹಾದಿಮನಿ ನ್ಯಾಯವಾದಿಗಳು ಮತ್ತು ಜಿಲ್ಲಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದಂಥ ರಮೇಶ್ ಆಲ್ವಟ್ರನ್ನು ಸಹ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರವಾಗಿ ಸ್ವಾಗತಿಸಿ ಈ ಒಂದು ಮಾಜಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಶ್ರೀ SALEEM AHAMMAD ಸಾಹೇಬ್ರವರಿಗೆ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸುತ್ತೇನೆ. ಸೋದರನ್ನ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರವಾಗಿ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ನಾನು ಸ್ವಾಗತ ಸ್ವಾಗತ ಕೋರುತ್ತೇನೆ.
ಹೌದಾ? ಸ್ಟಾರ್ಟ್ ಮಾಡೋಣ. ಪಕ್ಷದ ಮುಖಂಡರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಏನೂ ಇಲ್ಲ
ಅತ್ಯಾಚಾರದ್ದು ಇದನ್ನೇ ಹಾಕಿಲ್ಲ, ಸೆಕ್ಷನ್ನೇ ಹಾಕಿಲ್ಲ.
ಇಲ್ಲ ಆ ಸೆಕ್ಷನ್ ನಾನು ನೋಡಲಿಲ್ಲ.
ಸರ್ಕಾರ ಹೊಳೆನರಸೀಪುರದಲ್ಲಿ ಸರ್ ಎಫ್ I R ಅಲ್ಲಿ.
ಒಟ್ಟಾರೆ ನಾನು ಸರ್ಕಾರ ಪರವಾಗಿ ಹೇಳ್ಬೇಕಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ನಾವು ಕ್ರಮ ತಗೊಳ್ತೀವಿ ಅಂತ ಅಷ್ಟನ್ನ ಹೇಳಬಲ್ಲೆ. ಈಗಾಗಲೇ ತನಿಖೆಯ ರಿಪೋರ್ಟ್ ಬರಲಿ, ಈಗಾಗಲೇ ಜನಜಾಹೀರಾತು ಆಗಿದೆ. ಏನು ಬಿ ಜೆ ಪಿಯ ಮುಖಂಡರು, ಜೆ ಡಿ ಎ ಮುಖಂಡರುಗಳು ಅವರು ಬಿ ಜೆ ಪಿ ಮುಖಂಡರು ಖಂಡಿಸಬೇಕು. ಖಂಡಿಸಲಿಲ್ಲ ಅಂದರೆ ಇದಕ್ಕೆ ಅವರ ಸಪೋರ್ಟ್ ಅಂತ ನಾವು ಭಾವಿಸಬೇಕಾಗ್ತದೆ. ಲೋಕಸಭಾ ಚುನಾವಣೆ ಅಲ್ಲಿ ಈಗಾಗಲೇ ಮೊದಲನೇ ಹಂತ ಚುನಾವಣೆ ಆಗಿದೆ, ಎರಡನೇ ಹಂತದ ಚುನಾವಣೆ ಏಳನೇ ತಾರೀಕು ಆಗಿದೆ. ಈಗಾಗಲೇ ಮೊದಲನೇ ಹಂತ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕನಿಷ್ಠ ಹತ್ತು ಸೀಟ್ ನಾವು ಗೆಲ್ತೀವಿ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಒಟ್ಟಾರೆ ರಾಜ್ಯದಲ್ಲಿ ಇಪ್ಪತ್ತು ಸೀಟ್ಗಿಂತ ಜಾಸ್ತಿ ನಾವು ಗೆಲ್ತೀವಿ ಅಂತ ಹೇಳಲು ಬಯಸ್ತಾ ಇದ್ದೇನೆ. ಈ ಚುನಾವಣೆ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ನಮ್ಮ ಗ್ಯಾರಂಟಿಗಳು ಶ್ರೀರಕ್ಷೆ ಆಗಲಿದೆ. ಜನ ಇವತ್ತು ನಮ್ಮ ಕಾರ್ಯಕ್ಕೆ ಕಾರ್ಯಕ್ರಮದಿಂದ ಬಹಳ ಸಂತೋಷವಾಗಿದ್ದಾರೆ. ಏನು ಐದು ಗ್ಯಾರಂಟಿಗಳನ್ನ ನಾವು ಹೋದ ಅಸೆಂಬ್ಲಿ ಮುಂಚೆ ಏನು ಘೋಷಣೆ ಮಾಡಿದ್ವಿ, ಹತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ವಿ. ಇಲ್ಲ, ಇದು ಇದು ಚುನಾವಣೆಗೆ ಎನ್ಕ್ಯಾಶ್ ಮಾಡುವಂತಹ ವಿಚಾರ ಅಲ್ಲ. ಇದು ಇದು ಈ ವ್ಯವಸ್ಥೆಯಲ್ಲಿ ಎಂತಹ ಕೆಟ್ಟ ಜನ ಇದ್ದಾರೆ, ಯಾರೇ ಇರಲಿ, ಅದು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಚುನಾವಣೆ ಬರುತ್ತೆ ಹೋಗುತ್ತೆ, ಆದರೆ ಇಂಥ ಘಟನೆಯಲ್ಲಿ ಯಾರೇ ಭಾಗಿಯಾಗಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ಅದಕ್ಕೆ ಎಲ್ಲ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನ ಇದನ್ನ ಖಂಡಿಸಬೇಕು. ವಿಶೇಷವಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ಹೇಳ್ತೀನಿ, ಇಲ್ಲಿವರೆಗೂ ನಿಮ್ಮ ಪಕ್ಷದ ವತಿಯಿಂದ ಯಾವುದೇ ಒಂದು ಖಂಡನೆ ಬಂದಿಲ್ಲ. ಇದೊಂದು ದುರ್ದೈವ ಅಂತ ಹೇಳ್ಬೇಕಾಗ್ತದೆ.
ಸಿಎಂ ಪ್ರೋಗ್ರಾಮ್ ಟೈಮಿಂಗ್ ಏನು ಸರ್?
ಸಾಯಂಕಾಲ ರಾಣೆಬೆನ್ನೂರಿಗೆ ಇದೆ ಅಂತೆ, ಅದು ಕಳ್ಸ್ಕೊಡ್ತಾರೆ ಐದು ಗಂಟೆಗೆ ರಾಣೆಬೆನ್ನೂರಲ್ಲಿ.
ಐದು ಐದು ಉರ್ದು ಹೈಸ್ಕೂಲ್ ಮೈದಾನ ಸರ್,
ರಾಣೆಬೆನ್ನೂರಲ್ಲಿ ಐದು ಗಂಟೆಗಲ್ಲ, ಐದು ಗಂಟೆಗೆ ರಾಣೆಬೆನ್ನೂರು ಇಟ್ಕೊಂಡಿದ್ದಾರೆ.
ಐದು ಗಂಟೆ
ಅಲ್ಲಿ ಗದಗಲ್ಲಿ ಪ್ರಿಯಾಂಕಾ ಗಾಂಧಿ ಕಾರ್ಯಕ್ರಮ, ಅದು ಬಹುಶಃ ಸಾಯಂಕಾಲ ಇಟ್ಕೊಂಡಿದ್ದಾರೆ, ಅದು ಟೈಮ್ ಕನ್ಫರ್ಮ್ ಮಾಡ್ತಾರೆ. ಎರಡು ಪ್ರೋಗ್ರಾಮ್ ಇದೆ ಅವತ್ತು, ಒಂದು ದಾವಣಗೆರೆ, ಒಂದು ಗದಗ. ಪ್ರಿಯಾಂಕಾ ಗಾಂಧಿ ನಾಲ್ಕನೇ ತಾರೀಕು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಾಂ ಹಾಂ ಟಿ ವಿ ಕಳ್ಸ್ಕೊಡ್ತೀನಿ ನಿಮಗೆ.
ಹಾಕ್ತದೆ ಸರ್, ಹಾಕ್ತದೆ.
ಅದರಿಂದ
ಸರ್, ಬಿಜೆಪಿ ಅವರು ಹಿಂದೂ ಪರ ಅಂತಾರೆ. ಈಗ ಹಿಂದೂ ಪರ ಆಲ್ಮೋಸ್ಟ್ ಎಲ್ಲ ಅದರಲ್ಲಿ ಹಿಂದೂ ಮಹಿಳೆ.
ಇಲ್ಲ ಇಲ್ಲ ಬೆಳಿಗ್ಗೆ ಬಂದು ಹೌದು.
ಇವರು ನಿನ್ನೆ ಸಾಹೇಬ್ರ ಕಾರ್ಯಕ್ರಮ ಚೆನ್ನಾಗಿ.
ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ತಲುಪಿಸುವಂಥ ಕೆಲಸ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಇದರಿಂದ ನಿಜವಾಗ್ಲೂ ಜನ ಇವತ್ತು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ನಮ್ಮ ಸರ್ಕಾರ ಎಸ್ ಐ ಟಿ ಮೂಲಕ ತನಿಖೆಗೆ ಮುಂದಾಗಿದ್ದಾರೆ. ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಆದರೂ ಕೂಡ ಅವ್ರ ತಂದೆ ರೇವಣ್ಣವ್ರು ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಪ್ರಯತ್ನ, ರಾಜಕೀಯ ಅಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅದಕ್ಕೆ ಉತ್ತರ ಕೊಡಬೇಕು. ಪ್ರಜ್ವಲ್ ರೇವಣ್ಣರ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಅವ್ರಿಗೆ ಓಟ್ ಕೊಡಿಕೆಂತಹ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಅದಕ್ಕೆ ತಕ್ಕ ಉತ್ತರ ಕೊಡಬೇಕು. ಏನು ಹೇಳ್ತೀರಾ? ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಏನಿದೆ, ಅವರ ಒಬ್ಬ ಮುಖಂಡ, ಒಬ್ಬ ಸಿಟ್ಟಿಂಗ್ ಎಂ ಪಿ ಇಂತಹ ದೊಡ್ಡ ಒಂದು ಕಾಂಡ ಮಾಡಿದ್ದಾರೆ. ಅವರು ಕೂಡ ಒಂದು ಹೇಳಿಕೆ ಕೊಡಬೇಕು ಅವರ ಅಲಯನ್ಸ್ ಪಾರ್ಟ್ನರ್ ಬಗ್ಗೆ. ಅವರು ಕೂಡ ಏನು ಅವರು ಮಾತಾಡಲಿಲ್ಲ, ಅದು ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಇದೊಂದು ದುರಂತ ಇವತ್ತು.
ಬಿಜೆಪಿಯವರು ಹೇಳ್ತಾರೆ, ಅವ್ರು ಹಿಂದೆ ಗೆಲ್ಸಿದ್ದು ಅಲಯನ್ಸ್ ಕಾಂಗ್ರೆಸ್ ಆ ಪೀರಿಯಡ್ ಆಗಿರೋದು, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು, ನಾವು ಕೊಡೋಕ್ಕಾಗಲ್ಲ ಅಂತ. ನಮ್ದು ಅಲಯನ್ಸ್ ಈಗ ಇನ್ನೂ ಅವ್ರು ನಮ್ಮ ಅಲಯನ್ಸ್ ಇಂದ ಎಂ ಪಿ ಆಗಿಲ್ಲ, ಅವ್ರು ಕಾಂಗ್ರೆಸ್ ಅಲಯನ್ಸ್ ಅಲಯನ್ಸ್ ಇಂದ ಎಂ ಪಿ ಆಗಿದ್ರು ಅಂತ ಹೇಳ್ತಾರೆ.
ನಾಚಿಕೆ ಆಗಬೇಕು ಈ ಥರ ಹೇಳಿಕೆ ಹೇಳೋಕ್ಕೆ ಅವ್ರಿಗೆ. ಇಂಥ ದೊಡ್ಡ ಒಂದು ಅನ್ಯಾಯ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ, ಎಲ್ಲರೂ ಖಂಡಿಸಬೇಕು. ಅವರ ಪಕ್ಷದ ಮುಖಂಡರು ಈಗಾಗಲೇ ಹೇಳಿದ್ದಾರೆ, ಕೂಡಲೇ ಅವ್ರನ್ನ ಎಕ್ಸ್ಪೆಲ್ ಮಾಡಿ ಅಂತ ಅವರ ಶಾಸಕರು ಕೂಡ ಹೇಳಿದ್ದಾರೆ. ಅವ್ರು ಹೇಳೋದು ಬಿಡಿ, ಈ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿಗಳು ಇರಬಾರ್ದು, ಸಮಾಜಕ್ಕೆ ಕಂಟಕ ಇದು. ಯಾಕಂತ ಹೇಳಿದ್ರೆ ಯಾವ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಂದ ರಾಜಕಾರಣಿಗಳು ದೊಡ್ಡ ಕೆಟ್ಟ ಹೆಸರು ಬರುತ್ತೆ. ನಿಜವಾಗ್ಲೂ ಈ ವಿಚಾರವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಕ್ಷಮೆ ಕೇಳಬೇಕು. ಆದರೆ ನಮ್ಮ ಸರ್ಕಾರ ತನಿಖೆ ಮಾಡಿ ಏನು ಮಾಡಬೇಕು ಅದನ್ನು ನಾವು ನಮ್ಮ ಸರ್ಕಾರ ಮಾಡುತ್ತೆ ಅಂತ ಹೇಳಕ್ ಬಯಸ್ತಾ ಇದ್ದೀವಿ. ಸಮಬಳು ನಮ್ಮ ಸಂಕಲ್ಪ. ಇದು ಈ ಚುನಾವಣೆ ಸುಳ್ಳು ಮತ್ತು ಸತ್ಯದ ಚುನಾವಣೆ ಆಗಿದೆ. ನಾವು ಸತ್ಯವನ್ನು ನುಡಿದಿದ್ದೀವಿ, ಹಾಗೆ ಸತ್ಯದಂತೆ ನಡ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಹತ್ತು ವರ್ಷ ಆದರೂ ಕೂಡ ನುಡಿದಂತೆ ನಡೀಲಿಲ್ಲ. ಹತ್ತು ವರ್ಷ ಹಿಂದೆ ನರೇಂದ್ರ ಮೋದಿ ಏನು ಮಾತು ಕೊಟ್ಟಿದ್ರು, ಘೋಷಣೆ ಮಾಡಿದ್ರು, ಹತ್ತು ವರ್ಷ ಆದರೂ ಕೂಡ ಆ ಘೋಷಣೆಗಳು ಅನುಷ್ಠಾನಕ್ಕೆ ತಂದಿಲ್ಲ. ಅದು ಬ್ಲ್ಯಾಕ್ ಮನಿ ತಂದು ಹದಿನೈದು ಲಕ್ಷ ಇರ್ಬೋದು, ಯುವಕರಿಗೆ ಎರಡು ಕೋಟಿ ಉದ್ಯೋಗ ಇರ್ಬೋದು, ರೈತರಿಗೆ ಡಬಲ್ ಇನ್ಕಮ್ ಇರ್ಬೋದು, ಬೆಲೆ ಏರಿಕೆ ಇನ್ನು ಜಾಸ್ತಿ ಅದನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಇಲ್ಲದೆ ಇರ್ಬೋದು. ಇದೆಲ್ಲ ವಿಚಾರಗಳನ್ನು ಇವತ್ತು ಜನರಿಗೆ ಹೇಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾನು ಹೇಳ್ದಂಗೆ ಇದು ಸುಳ್ಳು ಮತ್ತು ಸತ್ಯ ಚುನಾವಣೆ. ನಾವು ಸತ್ಯ ಹೇಳಿ ಹತ್ತು ತಿಂಗಳಲ್ಲಿ ನಾವು ನಮ್ಮ ಸಾಧನೆ ಮಾಡಿ ತೋರಿಸಿದ್ವಿ. ಆ ರೀತಿ ಹತ್ತು ವರ್ಷ ಸುಳ್ಳು ಹೇಳ್ಕೊಂಡು ಜನ ಅವರು ಕಾಲ ಕಳ್ ಕಳೆದಿದ್ದಾರೆ. ಈ ದೇಶದಲ್ಲಿ ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈಗಾಗಲೇ ಹೇಳ್ದಂಗೆ ಇಪ್ಪತ್ತು ಸೀಟ್ಗಿಂತ ಜಾಸ್ತಿ ನಾವು ಗೆಲ್ತೀವಿ. ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಗಳಾದ ಆನಂದ್ ಗಡ್ಡರ್ಮಠ ಅವರು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಮ್ಮ ಸರ್ಕಾರ ಸಾಧನೆಗಳ ಬಗ್ಗೆ ದೊಡ್ಡ ಪಟ್ಟಿನೇ ಇದೆ. ಐದು ಘೋಷಣೆಗಳನ್ನು ಮಾಡಿದ್ವಿ, ಅನುಷ್ಠಾನ ತಂದಿದ್ವಿ. ಶಕ್ತಿ ಕಾರ್ಯಕ್ರಮ ದೊಡ್ಡ ಒಂದು ಕ್ರಾಂತಿಕ ಬದಲಾವಣೆ, ಮಹಿಳೆಯರ ದೊಡ್ಡ ಶಕ್ತಿ ಕೊಡುವಂಥ ಕೆಲಸ ನಾವು ಮಾಡಿದ್ವಿ. ಹತ್ತು ತಿಂಗಳಿಗೆ ಸುಮಾರು ಈಗಿನ ಮಾಹಿತಿ ಪ್ರಕಾರ ನೂರ ತೊಂಬತ್ತೈದು ಕೋಟಿ ಟ್ರಿಪ್ಗಳನ್ನು ಈಗಾಗಲೇ ನಮ್ಮ ಮಹಿಳೆಯರನ್ನು ಪ್ರಯೋಗ ಉಚಿತವಾಗಿ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಪ್ರತಿ ಯಜಮಾನಿಗೆ, ಮನೆ ಯಜಮಾನಿಗೆ ಎರಡು ಸಾವಿರ, ಅದೇ ರೀತಿ ಫ್ರೀ ಕರೆಂಟ್ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲ ಕಾರ್ಯಕ್ರಮ ಮೂಲಕ ಪ್ರತಿ ತಿಂಗಳು ಸುಮಾರು ಐದರಿಂದ ಆರು ಸಾವಿರ ರೂಪಾಯಿ ಅಷ್ಟು ಹಣ ಒಂದು ಫ್ಯಾಮಿಲಿಗೆ ಬರ್ತಾ ಇದೆ. ನಮ್ಮ ಸರ್ಕಾರದ ಅಧಿಕಾರಕ್ಕೆ ಬಂದ ಮೇಲೆ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಅಭಿವೃದ್ಧಿ ಆಗ್ತಾ ಇದೆ. ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು ಬಿಜೆಪಿ ವಿರುದ್ಧ ಟೀಕೆ ಮಾಡಿದ್ವಿ, ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ. ಮೊನ್ನೆ ಏನು ಮಾಹಿತಿ ಸಿಕ್ಕಿದೆ, ಬಾಂಡ್ಗಳೇನಿದೆ, ಆ ಬಾಂಡ್ಗಳ ಮೂಲಕ ಬಿಜೆಪಿಯವರು ಹತ್ತು ವರ್ಷದಿಂದ ಭ್ರಷ್ಟಾಚಾರ ಮಾಡ್ತಾ ಇದ್ದಾರಂತಹ ನಾವು ಟೀಕೆ ಮಾಡಬೇಕಾಗ್ತದೆ. ನಾ ಖಾವಂಗ ನಾ ಖಾನೆ ದೂಂಗ ಹೇಳಂತಹ ನರೇಂದ್ರ ಮೋದಿಯವರು ಬಾಂಡ್ ಮೂಲಕ ಭ್ರಷ್ಟಾಚಾರ ಹಣವನ್ನು ಭಾರತೀಯ ಜನತಾ ಪಾರ್ಟಿಯ ಪಕ್ಷಕ್ಕೆ ಸಂಧಾನ ಆಗೋ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಇದು ಬಿಜೆಪಿ ಅಲ್ಲ, ಭ್ರಷ್ಟ ಜನತಾ ಪಾರ್ಟಿ ಅಂತ ಕರೀಬೇಕಾಗ್ತದೆ. ನಾವು ಇವತ್ತು ನಾವು ನಮ್ಮ ಕಾರ್ಯಕ್ರಮಗಳ ಮೇಲೆ ವೋಟ್ ಕೇಳ್ತಾ ಇದ್ದೀವಿ, ನಮ್ಮ ಸಾಧನೆ ಮೇಲೆ ವೋಟ್ ಕೇಳ್ತಾ ಇದ್ದೀವಿ, ನಮ್ಮ ಸಿದ್ಧಾಂತದ ಮೇಲೆ ವೋಟ್ ಕೇಳ್ತಾ ಇದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಹತ್ತು ವರ್ಷ ಏನು ಜನರಿಗೆ ಮೋಸ ಮಾಡ್ಕೊಂಡು ಬಂದ್ರಿ, ಬಿಜೆಪಿ ವೋಟ್ ಕೇಳೋ ನೈತಿಕ ಹಕ್ಕನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಅದೇ ನಾನು ಹೇಳಿದ್ದು, ಬಿಜೆಪಿಯವರು ಅದನ್ನು ಖಂಡಿಸಬೇಕು, ಅದಕ್ಕೆ ಉತ್ತರ ಕೊಡಬೇಕು.
ಅಲ್ಲ ಸರ್, ಅವರು ಏನಾದರೂ ಇದಕ್ಕೆ ಸಪೋರ್ಟಿವ್ ಮಾಡ್ತಿದಾರ ಅಂತ ಅನ್ಸುತ್ತಾ ನಿಮ್ಗೆ?
ನೋಡಿ, ಬಿಜೆಪಿ ಸರ್ಕಾರಕ್ಕೆ ಯಾವ ವಿಚಾರಗಳು ಉಳಿದಿಲ್ಲ.
ಯಾಕಂದ್ರೆ ಮೌನ ತಾಳಿರೋದು.
ಜನ ಬಿಜೆಪಿಯಿಂದ ಭ್ರಮನಿಸ್ತರಾಗಿದ್ದಾರೆ. ಹತ್ತು ವರ್ಷ ಜನರಿಗೆ ಸುಳ್ಳು ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಈ ಚುನಾವಣೆಯಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ನರೇಂದ್ರ ಮೋದಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸಮಾಜವನ್ನು ಹೊಡೆಯುವಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ವಿಚಾರ ಚರ್ಚೆ ಮಾಡಬಾರ್ದು ಆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲೆಕ್ಷನ್ ಕಮಿಷನ್ ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಆದರೆ ಅವ್ರಿಗೆ ವಿಶ್ವಾಸ ಇದೆ, ಅವ್ರಿಗೆ ಧೈರ್ಯ ಇದ್ರೆ ಅವರು ಹತ್ತು ವರ್ಷಗಳ ಸಾಧನೆ ಮೇಲೆ ಓಟ್ ಕೇಳಲಿ ಅವರು. ಆದ್ರೆ ಇವತ್ತು ಆ ಕಾರ್ಯಕ್ರಮ ಒಂದು ವೇಳೆ ಅಷ್ಟು ವರ್ಷ ಇವರು ಒಳ್ಳೆ ಕೆಲಸ ಮಾಡಿದ್ರೆ ಇವರಿಗೆ ಜನತಾದಳ ಅಲಯನ್ಸ್ ಯಾಕೆ ಬೇಕಾಗಿತ್ತು? ಹತ್ತು ವರ್ಷ ನಾವು ಸಾಧನೆ ಮಾಡಿ ಅಂತಹ ಹೇಳ್ತಾರಲ್ಲ, ಹತ್ತು ವರ್ಷ ಸಾಧನೆ ಮಾಡಿದ್ರೆ ಇವ್ರಿಗೆ ಜನತಾದಳ ಅಲಯನ್ಸ್ ಯಾಕೆ ಬೇಕಾಗಿತ್ತು? ಹೇಳ್ಬೇಕಾಗಿತ್ತು, ಯಾವುದೇ ಜಾತಿ ಮೇಲೆ ಮಾತಾಡಲ್ಲ ನಾನು, ಯಾವ ಧರ್ಮದ ಬಗ್ಗೆ ಮಾತಾಡಲ್ಲ, ನನ್ನ ಕಾರ್ಯಕ್ರಮದ ಮೇಲೆ ಓಟ್ ಹಾಕಿ ಅಂತ ಹೇಳ್ಬೇಕಾಗಿತ್ತು. ಅದು ಹೇಳಂತ ನೈತಿಕತೆ, ಧೈರ್ಯ ಸನ್ಮಾನ್ಯ ನರೇಂದ್ರ ಮೋದಿ ಕಳ್ಕೊಂಡಿದ್ದಾರೆ. ಅದಕ್ಕೆ ಒಂದೊಂದು ಕಡೆ ಯು ಪಿಯಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಕಮ್ಯುನಲ್ ಮಾತಾಡುವಂಥ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಯತ್ನ ಮಾಡ್ತಾರೆ. ಜನ ಇದನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸಮಾಜದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಹಾಕ್ತಾ ಇದ್ದಾರೆ.
ಸರ್, ಈಗ ಎಸ್ ಸಿ ಎಸ್ ಟಿಗಳ ಪರವಾಗಿ ಇದ್ದೇವೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಆದ್ರೆ ಇವತ್ತು ಬಿಜೆಪಿ ಅವರು ಜಾಹೀರಾತು ಮೂಲಕ ಒಂದು ಕೊಟ್ಟಿದ್ದಾರೆ, ನಮ್ಮ ಅವಧಿಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದೇವೆ ಅಂತ.
ಎಸ್ ಸಿ ಎಸ್ ಟಿ ಅನುದಾನ ಎಷ್ಟೆಲ್ಲ ಕೊಡಬೇಕು ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವ್ರು ಬೇಕಂತಾನೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಹೋದ ಚುನಾವಣೆಯಲ್ಲಿ ಎಲ್ಲ majority S C S T seats Congress ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರು, ಹೆಚ್ಚಿನ ಸೀಟನ್ನು ನಮ್ಮನ್ನು ಗೆಲ್ಲಿಸಿದ್ರು. ಆದರೆ ಬೇರೆ ಯಾವುದೇ ದಾರಿ ಇಲ್ಲ ಇವ್ರಿಗೆ. ಏನು ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಲ್ಲ, ಆ ಗ್ಯಾರಂಟಿಗಳಿಂದ ಅವರು ಕಂಗಾಲಾಗ್ಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ಬೇರೆ ರೀತಿ ಇವತ್ತು ನಾವು ಚಂಬು ಅಂತ ಕೊಟ್ವಿ, ಅದಕ್ಕೆ ಕೌಂಟರ್ ಆಗಿ ಇವತ್ತು ಅವರು ಈ ತರ ಇವತ್ತು ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಅದನ್ನು ಸತ್ಯ ಸತ್ಯದ ಸತ್ಯಕ್ಕೆ ದೂರದ ವಿಚಾರ. ನಾವು ಎಲ್ಲ ಸಮಾಜದವ್ರು, ಎಸ್ ಸಿ ಎಸ್ ಟಿ ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ಎಲ್ಲ ಸಮಾಜದವ್ರಿಗೆ, ಮೈನಾರಿಟಿ ಇರ್ಬೋದು, ಅಥವಾ ಎಲ್ಲ ಸಮಾಜದವ್ರಿಗೆ ನಾವು ನ್ಯಾಯ ಕೊಟ್ಟಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಆಗೋ sir, thank you sir. Sorry sir. ಈಗಾಗಲೇ ಮೊನ್ನೆ ಪ್ರೊಟೆಸ್ಟ್ ಕೂಡ ನಾವು ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಅಲ್ಲ, ಭಾರತೀಯ ಚೊಂಬು ಪಾರ್ಟಿ ಅಂತ ನಾವು ಟೀಕೆ ಕೂಡ ನಾವು ಮಾಡ್ತಾ ಇದ್ವಿ. ನಾನು ಕೇಳ್ತೇನೆ, ಈ ರಾಜ್ಯದಲ್ಲಿ ಇಪ್ಪತ್ತೈದು ಬಿಜೆಪಿ ಎಂ ಪಿಗಳಿದ್ರು, ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ಜೊತೆಗೆ ಎರಡು ಜೆ ಡಿ ಎಸ್ ಮತ್ತೆ ಇಂಡಿಪೆಂಡೆಂಟ್ ಕೂಡ ಸಪೋರ್ಟ್ ಮಾಡಿದ್ರು. ಆದರೆ ಮೊನ್ನೆ ಪರಿಹಾರ ಪರಿಹಾರಕ್ಕೆ ನಾವು ಹದಿನೆಂಟು ಸಾವಿರ ಕೋಟಿ ನಾವು ಕೇಳಿದ್ರೆ ಕೊಡಲಿಲ್ಲ. ಕೊನೆಗೆ ಅದು ಸುಪ್ರೀಂ ಕೋರ್ಟ್ ಹೋಗಬೇಕಾಯಿತು. ಸುಪ್ರೀಂ ಕೋರ್ಟ್ ಬಿಜೆಪಿ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದೆ. ನಮ್ಮ ಒತ್ತಾಯದ ಮೇರೆಗೆ ಬೇಕಂತಾನೆ ಜಾಸ್ತಿ ಕೊಟ್ಟರೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರುತ್ತೆ ಅಂತ ಹೇಳ್ಕೊಂಡು ಕೇವಲ ಮೂರು ಸಾವಿರದ ನಾನ್ನೂರಷ್ಟು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅದು ನಮ್ಮ ಒತ್ತಾಯಕ್ಕೆ. ನಮ್ಮ ಇಪ್ಪತ್ತೈದು ಜನ ಎಂ ಪಿಗಳು ಬಿಜೆಪಿ, ಐದು ಕೇಂದ್ರ ಮಂತ್ರಿಗಳು ರಾಜ್ಯ ಸರ್ಕಾರಕ್ಕೆ ಶಕ್ತಿ ಕೊಟ್ರ. ನಿರ್ಮಲಾ ಸೀತಾರಾಮನ್ ನಮ್ಮ ಕೇಂದ್ರ ಹಣಕಾಸಿನ ಮಂತ್ರಿಗಳು, ಕರ್ನಾಟಕ ರಾಜ್ಯಸಭಾ, ಆ ತಾಯಿ ಹೃದಯ ಮಿಡಿಲಿಲ್ವಾ? ಯಾಕೆ ಈ ತರ ಅಂದ್ರೆ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಯಾವ ಕಾರಣಕ್ಕೆ ಕರ್ನಾಟಕಕ್ಕೆ ಸಹಾಯ ಆಗಬಾರ್ದು? ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಂತ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ಕೆಲಸ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ. ಎಲ್ಲ ವಿಚಾರಗಳನ್ನು ನಾವು ಜನರಿಗೆ ಹೇಳುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮಹದಾಯಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ನಮ್ಮ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು ಹುಬ್ಳಿಯಲ್ಲಿ, ನಾವು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ, ಒಂದು ತಿಂಗಳು ಕಾಯಿರಿ, ವಿಜಯೋತ್ಸವ ಮಾಡ್ತೀವಿ, ಫೌಂಡೇಶನ್ ಹಾಕ್ತೀವಿ ಅಂತಹ ಸುಳ್ಳು ಹೇಳಿದ್ರು. ಸನ್ಮಾನ್ಯ ಬೊಮ್ಮಾಯಿ ಅವರೇ, ಪ್ರಹ್ಲಾದ್ ಜೋಶಿ ಅವರು, ಏನಾಯ್ತು? ಇಲ್ಲಿವರೆಗೂ ಒಂದು ನಮ್ಮ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡುವಂತಹ ಕೆಲಸ, ಆ ಯೋಗ್ಯತೆ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರಕ್ಕಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ಮೂರು ಜಿಲ್ಲೆಯ ಎಂ ಎಲ್ ಸಿ ಕೂಡ ಆಗಿದ್ರು ಎರಡು ಬಾರಿ. ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಗದಗ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಜನ ಇವತ್ತು ಹೇಳೋ ರೀತಿಯಲ್ಲಿ ಬೊಮ್ಮಾಯಿರು ಓಟ್ಗಳಂತ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ ಜನ. ಇವತ್ತು ನಮ್ಮ ಯುವ ನಾಯಕ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆನಂದ್ ಗಡ್ಡರ್ ಮಟ್ಟಿಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬದಲಾವಣೆ ಬಯಸ್ತಾ ಇದ್ದಾರೆ ಇವತ್ತು ಈ ಕ್ಷೇತ್ರದಲ್ಲಿ. ಅದೇ ರೀತಿ ಧಾರವಾಡ ಲೋಕಸಭಾ ಅಭ್ಯರ್ಥಿಗಳ ವಿನೋದ್ ಅಸೂಟಿ ಕೂಡ ಗೆಲ್ತಾರಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆ ಈ ಚುನಾವಣೆಯಲ್ಲಿ ನಾವು ಜನರ ವಿಶ್ವಾಸ ಕಾಂಗ್ರೆಸ್ ಮೇಲೆ ಇದೆ ಅಂತ ಎಲ್ಲ ನಮಗೆ ಕಾರ್ಯಕರ್ತ ಭಾವನೆ, ಜನರ ಏನು ಸ್ವಾಗತ ಮಾಡ್ತಾ ಇದ್ದಾರೆ, ಅದ್ರ ಮೂಲಕ ನಮಗೆ ಕೂಡ ಒಂದು ದೊಡ್ಡ ಒಂದು ಸಂದೇಶ ಕೂಡ ಸಿಗ್ತಾ ಇದೆ. ಮೂರನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯವರು ರಾಣೆಬೆನ್ನೂರಿಗೆ ಬರ್ತಾ ಇದ್ದಾರೆ. ನಾಲ್ಕನೇ ತಾರೀಕು ನಮ್ಮ ನಾಯಕಿ, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಗದಗ ಜಿಲ್ಲೆಯಲ್ಲಿ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಗಾಳಿ ಇದೆ.
ಜನ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಭ್ರಮನಿರಸರಾಗಿದ್ದಾರೆ, ದೇಶದಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ, ನಮ್ಮ ನಾಯಕರ ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ, ಸೋನಿಯಾ ಗಾಂಧಿಯ ನಾಯಕತ್ವದಲ್ಲಿ ಇಡೀ ದೇಶದಲ್ಲಿ ಒಂದು ಕಾಂಗ್ರೆಸ್ ಒಂದು ಗಾಳಿ ಹೊರಟಿದೆ. ಬಿಜೆಪಿಯ ಸರ್ಕಾರವನ್ನು ಬದಲಾವಣೆ ಮಾಡಲಿಕ್ಕೆ ಜನ ಮನಸ್ಸು ಮಾಡಿದ್ದಾರೆ. ದೇಶದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಅಭಿವೃದ್ಧಿ ಆಗಬೇಕಾದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರಬೇಕಂತ ಜನ ಬಯಸ್ತಾ ಇದ್ದಾರೆ. ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿಯವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.